ನಮ್ಮ ಮನೇಲಿ ಸಂಡೇ ಸ್ಪೆಷಲ್ ನಮ್ಮ ಅಮ್ಮ ಇವತ್ತು ಪೂರಿ ಮಾಡಿದ್ದಾರೆ, ಬಿಸಿ ಬಿಸಿ ಪೂರಿ.
ಎಷ್ಟು ದಿನ ಆಗಿತ್ತೇನು ಮಾಡಿ.
ಅಲ್ವಾ? ಪೂರಿ ಜೊತೆಗೆ ಇಲ್ಲಿ ನೋಡಿ, ಇದು ಜುನ್ಕಾ. ನಮ್ಮ ಏನದು ಮ ಏನಂತಾರಲ್ಲ ಮಮ್ಮಿ, ಬೆಟಗೇರಿ ಜುನ್ಕಾ ಆ್ಯಂಡ್ ಕಾಯಿ ಚಟ್ನಿ, ಪಲಾವ್ ನನಗೆ ಫುಲ್ ಇಷ್ಟ.
ಬೆಟಗೇರಿ ಜುನ್.
ಆ್ಯಂಡ್ ಇಲ್ಲಿ ಮೇಡಮ್ ಅವರು ಬ್ಯಾಟಿಂಗ್ ಸ್ಟಾರ್ಟ್ ಮಾಡಿದ್ದಾರೆ. Hi madam, how are you? All good? Enjoy, happy Sunday mummy, happy Sunday. ಮುಖ ಈ ಪೂರಿ ಜೊತೆ ಆ್ಯಂಡ್ ಈ ಒಂದು ಪಲ್ಯ ಮಸ್ತ್ ಕಾಂಬಿನೇಷನ್. ನನಗೆ ಆಲೂಗಡ್ಡೆ ಪಲ್ಯ ಸಾಗುಗಿಂತ ಇದು ಫುಲ್ ಇಷ್ಟ ಆಗುತ್ತೆ. ಹೆಂಗೈತೆ?
ಮಲೇಶಪ್ಪ
ಮಲೇಶ ಪಜ್ಜ ಮಾಡ್ತಿದ್ನಲ್ಲ. ನಾನೀಗ ತಿಂದ್ಬಿಟ್ಟು ಸಂಡೇ ಸ್ಪೆಷಲ್ ಮಲ್ಗೋದು. ಆದಮೇಲೆ ಈಗ pulao, next round pulao with potato cheese shots by Rajakka Rajakka Rajeshwari Hadagali. ತಿಂಡಿ ತಿಂದು ಊಟ ಮಹಾಭಾರತ ನೋಡ್ಕೊಂಡು ಕೂತು ಆಯ್ತು ಬಿಡು ಮಾತ್ರ. ನಾನು ಲಾಸ್ಟ್ ಟೈಮ್ ಲಡ್ಡು ಅಲ್ಲದೆ ಈ ಥರ ಒಂದು ಪೌಡರ್ ಮಾಡ್ಕೊಂಡಿದ್ದೆ. ಸ್ವಲ್ಪ ಸ್ವೀಟ್ನೆಸ್ ಎಲ್ಲ ಕಡಿಮೆ ಮಾಡಿಬಿಟ್ಟು, ಕಡಿಮೆ ಹಾಕಿ ಅದನ್ನು ಪೌಡರ್ ಮಾಡಿ ಡೈಲಿ ಒಂದರಿಂದ ಎರಡು ಸ್ಪೂನ್ ತಿನ್ನೋ ಥರ ಮಾಡ್ಕೊಂಡಿದ್ದೆ. ಅದು ಡಬ್ಬಿ ಏನಿತ್ತು, ನನ್ನ ಅಕ್ಕ ಬಂದಾಗ ಆಲ್ಮೋಸ್ಟ್ ಫುಲ್ ಇತ್ತು, ಫುಲ್ ಇತ್ತಲ್ವಾ, ತಿಂದು ತಿಂದು ಖಾಲಿ ಮಾಡಿದ್ದಾಳೆ, ಇಷ್ಟ ಆಗಿದೆ ಖಾಲಿ. ಸೊ ಅವಳಿಗೆ ನನಗೂ ಮಾಡಿಕೊಡು ಅಂತ ಕೇಳಿದ್ಲು. ಆ ಒಂದು ರೀಸನ್ಗೆ ನಾವು ರಿಲಯನ್ಸ್ಗೆ ಹೋಗ್ಬಿಟ್ಟು ಬೇಕಾಗಿರೋ ಸೀಡ್ಸ್, ಆಲ್ಮಂಡ್ಸ್ ಅದೆಲ್ಲ ತೊಗೊಂಡು ಬಂದಿದ್ದೀನಿ. ಆ್ಯಂಡ್ ಅವಳಿಗೋಸ್ಕರ ನಾನೀಗ ಒಂದೊಂದು ಪೌಡರ್ ಮಾಡಿ ಕೊಡ್ತೀನಿ ಅಷ್ಟೇ. ಪೌಡರ್ ಮಾಡ್ತೀನಿ.
ಕೊಟ್ರವ.
ಇದನ್ನಿಷ್ಟು ನಾನು ಸೋಸಿ ಕ್ಲೀನ್ ಮಾಡಾಕತ್ತೀನಿ. ನಮ್ಮ ಅಕ್ಕ ಇಷ್ಟೊತ್ತು ಬಿಗ್ ಬಾಸ್ ನೋಡಿದ್ಲು, ಇವಾಗ ಮಕ್ಕಂತ.
ಕೊಟ್ಟಿದ್ದಾರವ.
ರಾತ್ರಿ ಹನ್ನೊಂದು ಗಂಟೆಗೆ ಯಾರಾದರೂ ಹಿಂಗೆ ಸೊಪ್ಪು ಸೋಸ್ಕೊಂಡು ಕೂರ್ತಾರ?
ಈ ಥರ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡ್ರೆ ನೆಕ್ಸ್ಟ್ ಡೇ.
ಈ ಕೆಬಿದು ಪಾಲಕ್ ಜ್ಯೂಸ್ ಕುಡಿತಾಳಂತ ಈ ರೇಂಜಿಗೆ ಪಾಲಕ್ ತಂದಿರೋದಾ ಅಥವಾ ಯಾ ಏನೊಂದು ಇನ್ನು ಬರೀ ಪಾಲಕ್ ಜ್ಯೂಸಲ್ಲೇ ಜೀವನ ಮಾಡಿಬಿಡ್ತಾಳೆ ಸಿಕ್ಕಿ.
ದಿನ ಅದೇ ಇನ್ನು ಮ್ಯಾಗ. ಹ್ಞೂ.
ಪಾಲಕಲ್ಲಿ ಐರನ್ ಕಂಟೆಂಟ್ ಜಾಸ್ತಿ ಇರುತ್ತೆ.
ನಿನಗೆ ಐರನ್ ಜಾಸ್ತಿ ಆಗಿದೆ ಅಂತ ಅನಿಸ್ತಾ ಇಲ್ವಾ?
ಸೊ ಅದನ್ನು ನಾವು ಜಾಸ್ತಿ ತಗೊಳ್ಳೋದ್ರಿಂದ ಅದರಲ್ಲಿ ಕ್ಯಾಲ್ಶಿಯಂ ಕೂಡ ಚೆನ್ನಾಗಿರುತ್ತೆ, ನಮ್ಮ ಹೆಲ್ತ್ ಚೆನ್ನಾಗಿರುತ್ತೆ.
ಮಮ್ಮಿ, ಹಿಂದೆ ಕತ್ರಿ ತಗೊಂಡು ಹಿಂಗೆ ಕಟ್ ಮಾಡಿ ಇಟ್ಬಿಡು ಮಮ್ಮಿ.
ಕೊಳ್ತಿರೋದು ಒಂದು ಐತಲ್ಲ.
ಅದರಲ್ಲಿ ಕೊರತೆ ಇರಲ್ಲ ಮಮ್ಮಿ.
ಇತ್ತು. ನಿಮ್ಮ ಅಪ್ಪಗೆ ತೋರಿಸ್ಲ, ಗುದ್ನ್ಯಾಗ ಅದಾನಲ್ಲ.
ಹೌದು.
ಹಾಂ,
ಇನ್ನೇತೋ ನಿನಗೆ ಹೆಸರು ಹಾಕಿ ತೋರಿಸ್ತೀನಿ.
ನಿಮ್ಮಪ್ಪ ತೋರಿಸ್ಕೆ.
ಹ್ಞೂ, ಆತೇನು ಹೊಲ್ದಾಗ ಬೆಳೀತದ ಬಿಡು, ಕೊಳ್ತದ ಕೊಳ್ತದ್ದು ಚಲೋ ಫ್ರೆಶ್ ತಿಂತದ.
ಯಾರು ಬೇಡ, ಒಂದಿನನೂ ಕೊಡಲಿಲ್ಲ.
ನಿನ್ನ ಮೂರು ಮೂರು ದಿನ ಇಟ್ಕೊಂಡ್ ತರತ್ತದ.
ಏ ನಂದೀಶ್ ಮಾಮನ ಮದ್ವೆಗೆ ಹೋಗಿ ಹೊಲ್ದಾಗ ಸೊಪ್ಪು ಕ್ಯಾರೆಟು ಎಲ್ಲ ಕಿತ್ಕೊಂಬರ್ತಿದ್ವಿ, ನೆನಪಿಲ್ಲೇನು?
ಅದು ಅವಾಗ ಮದ್ವೆಗೆ ಬೇಕಿತ್ತು.
ಹ್ಞೂ, ಶಿವ್ಡು ಕಟ್ಟಿ ಮಾರಿ ಬಂದಾಳ ತಾನು.
ಹ್ಞೂ, ಮದ್ವೆಗೆ ಬೇಕಿತ್ತು, ಬೆಳೆದಿದ್ರು.
ಅದೇ.
ಆಮೇಲೆ ಮದ್ವೆಗೆ ಖರ್ಚಾಗಿ ಉಳ್ದಿರೋದನ್ನ ಹೆಚ್ಚಿಗೆ ಆಗೈತೆ, ಮಾರ್ಯಾರಿ.
ಇಲ್ಲ ಸಿಕೆವಿ ದಿನ ಮಾರ್ತಿದ್ದ ಟೈಮ್ನಾಗ ಅಲ್ಲ ಮಮ್ಮಿ?
ಹ್ಞೂ, ಇಬ್ಬರು ಹೋದಂಗೆ ಹಾಕಿದ್ರು ನೀವು.
ವಿಕ್ಕಿ ಇದ್ದ, ವಿಕ್ಕಿ ಜೊತೆ ಹೋಗ್ತಿದ್ದೆ.
ಹ್ಞೂ ಹ್ಞೂ ಪಾಪ ಇಕ್ಕಿ ನೆನೆಸ್ಬೇಕು ಬಿಡು. ತಿಂಗಳ ದಿನ ಮಿಸಿಗಿದ್ದಲ್ಲ ಪಾಪ, ಸಗಣಿದು ಮನೆ ತಗಣಿ.
ಸರ್ವಮ್ಮ.
ಸರೋಮ ಇದ್ಲೇ ನನ್ನ ತಿಂಗಳು.
ಹ್ಞೂ,
ತಿಂಗಳ ಮ್ಯಾಗ ಹದಿನೈದು ದಿನ.
ಕೂಡ್ಲು ಸಂಗಮಕ್ಕೂ ಬಂದಿದ್ಲ.
ನನ್ನ ಜೊತೆಗೆ ಬಂದಾಕಿ ನನ್ನ ಜೊತೆಗೆ ಹೋಗ್ಯಾಳ ಸೀದಾ.
ಹೌದಾ? ಏನು ಮಾಡಿದ್ಲು ಮಮ್ಮಿ ಬಂದಂಗೆ?
ಸುಮ್ಮನೆ ಕುತ್ಕೊಳ ಸಿದ್ದಪ್ಪನ ಮಂತ್ಯಾಗ ಕುಂದಿರ್ತದ್ಲ.
ಬೆಳಗ್ಗೆ ಬೆಳಗ್ಗೆ ಎದ್ದೇನು ರೊಟ್ಟಿ ಸುಟ್ಟಿರ್ತಿದ್ರು.
ಬೆಳಿಗ್ಗೆ ಎದ್ದು ವಿಭೂತಿ ಕಟ್ಟಾಕ್ಯಂದು ಮುಂದೆ ಕುಂತ್ಬಿಡ್ತದ ತುದಿ ಕಟ್ಟಿಗೆ.
ಹ್ಞೂ
ಒಗಾರ ಬರಾರ ಮಾತಾಡ್ಸಿಕಂತ ಆಮೇಲೆ ಕೆರೆ ಮತ್ತೆ ಕೊಂಚೂರು ಹೋಗೋದ್ಲು.
ಹ್ಞೂ ಹ್ಞೂ
ಅಂಗಡಿ ಮಂತ್ಯಾಗ ಅಡ್ಡಾಡಕ್ಕಿ, ಸಿದ್ದಪ್ಪನ ಮಂತ್ಯಾಗ ಹೋಗಕ್ಕಿ,
ಹ್ಞೂ
ಬರೋಕ್ಕಿ. ಬಂದು ಬಿಸಿ ಬಿಸಿ ರೊಟ್ಟಿ ತಿಂದು ದಕ್ಷಿಣ ಒತ್ತಿದ್ಲ.
ದಿನಾ ರೊಟ್ಟಿ ಮಾಡ್ತಿದ್ರ?
ಹ್ಞೂ,
ಹಾಂ.
ಹಾಂ, ರೊಟ್ಟಿ ರೊಟ್ಟಿ ಇಲ್ಲ ಅಂತ ಅಂದರೆ ಕಟಕ್ ರೊಟ್ಟಿ ಇದ್ದೇ ಇದ್ವು.
ದಿನ ರೊಟ್ಟಿ ಮುಂಜಾನೆ ಟಿಫನ್.
The next morning.
Hi, hello, ನಮಸ್ಕಾರ, welcome and welcome back to my YouTube channel.
ಅರೆ ಅರೆ ಏನಿದು ಹೊಸದಾಳಿ ಎದೆಯಲಿ ಕಾದಾಟ.
ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಆ್ಯಂಡ್ ಇವತ್ತಿನ ವೀಡಿಯೋ ಏನು ಅಂತ ಹೇಳಿದ್ರೆ, ನನ್ನದು ಕಂಟಿನ್ಯೂಷನ್ ಲಾಗ್ ಇದು, ಡೈಲಿ ಲಾಗ್ ಆಗಿರುತ್ತೆ. ಆ್ಯಂಡ್ ಇವತ್ತು ನನ್ನ ಅಕ್ಕ ಊರಿಗೆ ಹೋಗ್ತಾ ಇದ್ದಾಳೆ. ಅಷ್ಟೇ. ಡೈಲಿ ನಮ್ಮಮ್ಮ ಅವಳಿಗೆ ಇಷ್ಟ ಆಗಿರೋ ಅಡುಗೆನೇ ಮಾಡ್ತಾಯಿದ್ರು. ಇವತ್ತು ಇನ್ನೂ ಸ್ಪೆಷಲ್, ಮೂರೊತ್ತು ಅವಳು ಕೇಳಿರೋದೇ ಅಡುಗೆ ಮಾಡ್ತಾರೆ, ಅದಂತೂ ಪಕ್ಕ. ಆ್ಯಂಡ್ ಈಗ ಪಾಲಕ್ ಜ್ಯೂಸ್ ಮಾಡ್ತಾಯಿದ್ದೀನಿ. ಪಾಲಕ್ ಜ್ಯೂಸ್ ಕುಡಿದ್ಬಿಟ್ಟು ಆ್ಯಂಡ್ ಟಿಫನ್ಗೆ ಅಮ್ಮ ಮಂಡಕ್ಕಿ ಒಗ್ಗರಣೆ ಆ್ಯಂಡ್ ಮಿರ್ಚಿ ಮಾಡ್ತಾಯಿದ್ದಾರೆ. ಇಲ್ಲೇನೋ ಫಂಕ್ಷನ್ ಇದೆ ನಮ್ಮ ಮನೆ ಹತ್ರ. ಮಂಡಕ್ಕಿ ಒಗ್ಗರಣೆ ಆ್ಯಂಡ್ ಮಿರ್ಚಿ. ಒಗ್ಗರಣೆಗೆ ತರಕಾರಿ ಕಟ್ ಮಾಡ್ತಿದ್ದಾಳೆ ನಮ್ಮಮ್ಮ. ಇಲ್ಲಿ ರೀಲ್ಸ್ ನೋಡ್ತಿದ್ದಾಳೆ, ನಾನಿಲ್ಲಿ ಜ್ಯೂಸ್ ಮಾಡಿಕೊಟ್ಟೆ. ಹಿಂಗೆ ನಮ್ಮಮ್ಮಂಗೆ ಅಸಿಸ್ಟೆಂಟ್ಸ್ ನಾನು, ನನ್ನ ಅಕ್ಕ. Morning detox drink. ಏನಾಗ್ತೈತೆ?
ಅದು ಕುಡಿದು ಬಿಟ್ರೆ ತಲೆ ರೊಮ್ಮತದಿ, ತಲೆ ತಿರುಗ್ತದ ಯವ್ವಾ.
ವಿಷ ಕುಡ್ದಂಗೆ ಆಗ್ತದೆ. ವಿಷ ಕುಡ್ದಿ ಮಮ್ಮಿ ನೀನು?
ಅಲ್ಲಿ ಟಾನಿಕ್ ಕುಡಿದ್ರೆ ಯಾರು ಹೇಳ್ತಾರಲ್ಲ ವಿಷ ಕುಡಿದು ಸತ್ರ ಅಂತಂದು, ವಿಷ ಇರ್ತತಲ್ಲ ಅದು ಹಂಗೆ.
ಹೌದು,
ವಿಷ ಕುಡಿದ್ರವ್ರಿಗೆ ಗೊತ್ತಿರ್ತತ ಅದು. ಗೃಹಪ್ರವೇಶಕ್ಕೆ ಬರಕ್ಕಾರ ತಗೊಂಡೋಗಂತ ಬಿಡ್ರಿ.
ಇನ್ನೂ ಆಗಿಲ್ಲ ನಮ್ಮಮ್ಮಂದು. ಮಮ್ಮಿ
ಆಯ್ತಮ್ಮ.
ನೀನೇನು ಇದನ್ನು ತಿನ್ನಲ್ಲ.
ಒಳ್ಳೆ ಮಿರ್ಚಿ ಇವಳಿಗೆ ಇಷ್ಟ ಅಂತ ನಮ್ಮಮ್ಮ ಇಲ್ಲಿ ಮಿರ್ಚಿ ಹಾಕಿರೋದು.
ನನಗೆ ಮಿರ್ಚಿ ಇಷ್ಟ ಅಲ್ಲ ಸಿ ಕೆ ಬಿ, ಮಮ್ಮಿಗೆ ಇಷ್ಟ ಮಿರ್ಚಿ.
ಮತ್ತೆ ಇನ್ನೇನು ಮೈತ್ರ?
ಮಮ್ಮಿ ಮಗಳಿಗೆ ಇಷ್ಟ. ಮಮ್ಮಿ ಮಗಳು ಅಂದ್ರೆ ಮಮ್ಮಿನೇ ತಿನ್ಬೋದು ಅಲ್ಲ.
ಹೌದು, ಅದಕ್ಕೆ ನಮ್ಮಮ್ಮ ಮಿರ್ಚಿ ಹಾಕ್ಬಿಟ್ಟ. ಒಗ್ಗರಣೆ ಒಗ್ಗರಣೆ ರೆಡಿ ಆಗ್ತಾ ಇದೆ. ಮಂಡಕ್ ಮಂಡಕ್ಕಿ ಒಗ್ಗರಣೆ. ಇದಕ್ಕೇನಂತಾರಲ್ಲ ಮಮ್ಮಿ ಇನ್ನೊಂದು? ನಾನಿಲ್ಲಿ ಮಿರ್ಚಿ ಕರಿತಾ ಇದ್ದೀನಿ, ನನ್ನ ಅಕ್ಕ ಅಲ್ಲಿ ಮಂಡಕ್ಕಿ ಕರಿತಾ ಇದ್ದಾಳೆ, ನಮ್ಮಮ್ಮ ಇಲ್ಲಿ ಮಂಡಕ್ಕಿ ಒಗ್ಗರಣೆ ಕಲಿಸ್ತಾ ಇದ್ದಾರೆ. ಈ ಕಡೆ ಆ ಕಡೆ ನಮ್ಮಮ್ಮಂಗೆ ಇಬ್ಬರು ಅಸಿಸ್ಟೆಂಟ್ ಬಂದು ನಮ್ಮಮ್ಮ ಹಿಂಗೆ ಕೈ ಆಡ್ಸೋದು ಅಷ್ಟೇ.
ಅವರೆಲ್ಲರೂ ಹಂಗ ತಿಳ್ಕೊಂಬಿಡಕ್.
ಅದು ಹಂಗೆ ಇರೋದು. ಏನು ಹೇಳ್ತೆ ಮಾತ್ರ
ನಾನು
ಒಪ್ ಒಪ್ಪಬೇಕಾಗಿರೋ ವಿಷಯನೇ ಅದು. ಸ್ವಲ್ಪ ಮಮ್ಮಿ, ಸ್ವಲ್ಪ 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 ಸಾಕು.
ನೋಡಿಲ್ಲವ ಉಪ್ಪು ನಾನು ಏನು ಬಾಯಾಗ ಹಾಕ್ಯಂಡು ನಿನ್ನ ಅವಸರಕ್ಕ.
ನಂದಾಯ್ತಪ್ಪ ಪಾಲಕ್ ಜ್ಯೂಸು. ಇವಾಗ ಮಿರ್ಚಿ. ಪ್ರೀತಿಯಿಂದ ಮಗಳಿಗೆ ಮಾಡ್ಕೊಡ್ತಾಳಲ್ಲ, ಅದಕ್ಕೆ ಚೆನ್ನಾಗೈತಿ. ನನಗೆ ಹೆಂಗೆಂಗೋ ಮಾಡ್ತಾಳ, ಚೆನ್ನಾಗೇ ಆಗಲ್ಲ. ಬೈ. ಸುಸ್ತಾಗಿ ಬಿದ್ದೋಗ್ಬಿಟ್ಟಿದ್ದಾಳೆ ನನ್ನ ಅಕ್ಕ. ಮಧ್ಯಾಹ್ನಕ್ಕೆ ಆಲ್ರೆಡಿ ಇಲ್ಲಿ ನೋಡಿ ನೋಡಿ ನೋಡಿ, ಸೌತೆಕಾಯಿ ಪನ್ನೀರ್ ಪಕೋಡ ಅರ್ಧ ಇವಳೆ ತಿಂದ್ಬಿಡ್ತಾಳೆ. ಹಸಿಮೆಣಸಿನ್ಕಾಯಿ ಸಾರು, ಅನ್ನ. Thank you mummy.
ತೊಕೊಂಬಂದು ಅಕ್ಕೆ ಬರ್ರಿ.
ಆಯಿತು ಮಮ್ಮಿ, ಬಂದೆ ಬಂದೆ ಬಂದೆ. ಈ ಸಾರು, ಈ ಪಕೋಡ ಎಲ್ಲ ನನ್ನ ಅಕ್ಕ ಕೇಳಿದ್ಲು ಅಂತ.
ಪಕೋಡ ನನಗೆ ಮಾಡಿದ್ದಲ್ಲ, ಪನ್ನೀರ್ದು ಮಾಡಿದ್ದು ನೀನ್ ತಿಂತೀಯ ಅಂತ.
ಪನ್ನೀರ್ ಪಕೋಡ ಬದಲು ಪನ್ನೀರ್ ಪೆಪ್ಪರ್ ಫ್ರೈ ಮಾಡಿದರೆ ತಿಂತಾಯಿದ್ದೆ.
ಹ್ಮ್ ತಿನ್ಬೇಡ ಅದನ್ನ. ತಟ್ಟೆನ ತೆಗ್ದು ಅಲ್ಲಿಡು, ಹೋಗು, ಮಮ್ಮಿ ಕೊಡು.
ತಿಂತೀನಿ.
ತಕೊಂಡ್ ಗೊತ್ತಾ, ಮೊಂಬತ್ತಿ ತಕೊಂಡು ಹಿಂಗೆ ಹಿಂಗೆ ಅನ್ಬೇಕು, ಆಗ ಸ್ವಲ್ಪ ಇದಾಗ್ತದೆ.
ಯಾವುದು ಲೂಸ್ ಆಗ್ತದಾ?
ಹ್ಮ್
ನಮ್ಮ ಅಕ್ಕಂದು ಪ್ಯಾಕಿಂಗ್ ನಡೀತಾ ಇದೆ.
ಲೂಸ್ ಅಂತ ಅಂದ್ರೆ ಹಂಗಲ್ಲ.
ಹಿಂಗೆ ಸಾಫ್ಟ್ ಆಗುತ್ತಾನೆ, ಗೊತ್ತಾಯ್ತು ನನಗೆ.
ಹ್ಮ್
ಹಿಂಗೆ ಜಿಪ್ ಆರಾಮ್ ಬರುತ್ತೆ.
ಹ್ಮ್ ನಿಂದ ನಿಂದು ವಿಷನ್ ಬೋರ್ಡಲ್ಲಿರೋದು ನೀನು ತಗೋಬೇಕಾ ಅಥವಾ ಬೇರೆಯವ್ರು ಕೊಡಿಸ್ಬೇಕಾ ನಿಂಗೆ?
ಹೆಂಗಂದ್ರೂ ನಡೀತದೆ. ಬೇರೆಯವ್ರು ಕೊಡ್ಸಿದ್ರಂತೂ ಇನ್ನೂ ಖುಷಿ. ಎಸ್ಪೆಷಲಿ ನಮ್ಮಮ್ಮ ನಮ್ಮ ಅಕ್ಕ ಕೊಡ್ಸ್ಬಿಟ್ರಂತೂ ಫುಲ್ ಖುಷಿ.
ನಮ್ಮಪ್ಪ
ನಿಮ್ಮಪ್ಪ ನನಗೆ ನೂರು ರೂಪಾಯಿ ಕೊಡ್ಲಿಲ್ಲ ನೋಡು. ನೂರು ರೂಪಾಯಿ ಬಿಟ್ಟು ಹತ್ತು ರೂಪಾಯಿ ಕೊಟ್ಟಿಲ್ಲ. ನಿಮ್ಮಪ್ಪನ ಅಂಗಡೀಲೇ
ಮಮ್ಮಿ, ಇದು ಖಾಲಿದ್ಯಾ ಕಿಟ್ಟಿ?
ಆ ಎಣ್ಣೆ ಹಚ್ಚಿತ್ತು.
ನಿಮ್ಮಪ್ಪನ ಅಂಗಡಿಲೇ ಹೋಗಿ ತಗೊಳಕ್ಕೆ ದುಡ್ಡು ತಗೊಂಬರ್ರಿ ಅಂತಿದ್ದ ನಿಮ್ಮಪ್ಪ. ನಿನ್ನ
Business is business.
ನೋಡು ಮಮ್ಮಿ,
ಹಾಕು.
ಸಾಕಾ?
Sun pure sunflower oil.
ಮಗಳಿಗೋಸ್ಕರ ಟೊಮೆಟೊ ಪಲ್ಯ, ಸಾರಿ ಟೊಮೆಟೊ ಪಲ್ಯ, ಟೊಮೆಟೊ ಚಟ್ನಿ ಅಳಿಯಂಗೋಸ್ಕರ, ಮಗಳಿಗೆ ಅದು ರೊಟ್ಟಿ. ಹಿಂಗೆ ಪ್ಯಾಕಿಂಗ್ ನಡೀತಾ ಇದೆ ನಮ್ಮಮ್ಮ ನಮ್ಮಮ್ಮನಿಂದ ಮಗಳಿಗೆ. ಆ್ಯಂಡ್ ನಾನು ನಾನದು ಅದನ್ನು ಡೈಲಿ ತಿನ್ನು ಮೈತ್ರ. ಏನದು ಬಯೋಟಿನ್ ಪೌಡರ್. ನನ್ನ ವೀಡಿಯೋದಲ್ಲೆಲ್ಲ ಸೀನ್ ಬೇಡ. ಅದನ್ನು ಡೈಲಿ ತಿನ್ನು,
ಹ್ಞೂ,
ಸುಮ್ಮನೆ ವೇಸ್ಟ್ ಮಾಡಬೇಡ, ಗೊತ್ತಾಯ್ತಾ?
ಗೊತ್ತಾಯ್ತು.
ಕ್ಯಾಮಲ್
ಕ್ಯಾಮಲ್ ಥರ ಕ್ಯಾಮಲ್ ನೀರು ಸ್ಟೋರ್ ಮಾಡೋದಕ್ಕೆ ಬಿ ನೀನು ಅದನ್ನೆಲ್ಲ ಕ್ಯಾಮಲ್ ಎಲ್ಲಿ ನೀರು ಸ್ಟೋರ್ ಮಾಡ್ತತೆ ಹೇಳು?
ಫುಡ್ ಫುಡ್ನ ಸ್ಟೋರ್ ಮಾಡಲ್ಲ ಏನದು?
ಇಲ್ಲ, ನೀರನ್ನ ನೀನೆಲ್ಲಿ ಸ್ಟೋರ್ ಮಾಡ್ಕೊಳ್ತಿ ಫುಡ್?
ಅದೆಲ್ಲ ಹೇಳಲ್ಲ. ಯಾರಿಗೆ ಈ ಥರ ರೊಟ್ಟಿ, ಚಟ್ನಿ, ಗುರಾಳ್ ಪುಡಿ, ಸಾಂಬಾರು ಇಷ್ಟ ಆಗುತ್ತೆ ಕಮೆಂಟ್ ಮಾಡಿ. ಇವಳಿಗೆ ಇಷ್ಟ ಆಗಲ್ಲ, ನನಗೆ ಇಷ್ಟ ಆಗುತ್ತೆ. ಹಸೆ ಬುರ್ಕಿ ದೋಸೆ ಖಾಲಿ.
ಬಿಸಿ ಬಿಸಿ ರೊಟ್ಟಿ, ಟೊಮೆಟೊ ಚಟ್ನಿ, ಗುರಾಟ್ ಪುಡಿ,
ಹ್ಞೂ ಹ್ಞೂ ಹ್ಞೂ
ಹಸಿಮೆಣಸಿನ್ಕಾಯಿ ಸಾರು.
ಮುಖ
ಚಿಕ್ಕವೇ.
ಮಮ್ಮಿ, ಇವಾಗ ನೀನು ಅಡುಗೆ ಮಾಡಿಕೊಟ್ಟಿಯಲ್ಲ, ಅದು ಖಾಲಿ ಆಗೋವರೆಗೂ ತಿಂತಾಳೆ. ಅದು ಖಾಲಿ ಆದ್ಮೇಲೆ ನೆಕ್ಸ್ಟ್ ಗೋಣಿಕೊಪ್ಪಗೆ ಹೋಗ್ತಾಳೆ. ಗೋಣಿಕೊಪ್ಪದಲ್ಲಿ
ನಾಳೆ ಒಂದಿನ ಹಾಕೋತೆ, ಆಕೇನು ಹೇಳಿ ತಿಳ್ಕೊಡ್ಸ್ಕಲ್ಲ.
ವೇದಾಂಟಿ ಕಟ್ಕೊಡ್ತಾರೆ. ಅದು ಖಾಲಿ ಆದಮೇಲೆ ಹಾಂ ಮತ್ತೆ ಅಲ್ಲಿ ಸ್ವಲ್ಪ ದಿನ ಇದ್ದು ವೇದಾಂಟಿ ಮತ್ತೆ ಬೆಂಗಳೂರಿಗೆ ಬರ್ತಾ ಕಟ್ಕೊಡ್ತಾರೆ. ಅದು ಖಾಲಿ ಆದಮೇಲೆ ಮತ್ತೆ ವಾಪಸ್ ಗೋಣಿಕೊಪ್ಪಗೆ ಹೋಗ್ತಾಳೆ.
ಹೌದು, ಇದೇ ಮಾಡ್ತಾ ಇರ್ತೀನಿ ನಾನು ಆಚೆಯಿಂದ ಈಚೆ.
ಅದೇ ಮಾಡೋದು.
ಏನು ಮಾಡ್ತಿದ್ದೆ ಚಿಕ್ಕಬಿ?
ನಮ್ಮ ಅಕ್ಕಂಗೆ ಬಾಕ್ಸ್ ಕಟ್ಕೊಡ್ತಾ ಇದ್ದೀನಿ, ಸಾರಿ ಬಾಕ್ಸ್ ಪ್ಯಾಕ್ ಮಾಡ್ತಾ ಇದ್ದೀನಿ. ಇಷ್ಟೊತ್ತು ತಿಂದು ತಿಂದು ಸಾಕಾಗ್ಬಿಟ್ಟಿದೆ.
ತಿನ್ನನ್ ಬಾ, ತಿನ್ನನ್ ಬಾ, ತಿನ್ನನ್ ಬಾ, ಹಸುವಾಗೈತಿ ಅಂತಿದ್ದೆ.
ಹಸುವಾಗಿದ್ದಕ್ಕೆ ತಿಂದೆ, ಇದಾಗ್ತಾ ಇಲ್ಲ ಸ್ವಲ್ಪ. ಮೈತ್ರಾ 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 ಅಂಜಿತು ನನ್ನ ಅಕ್ಕನ ಗಿಫ್ಟ್.
ತಗೊಂಡು ಇದನ್ನ ಮಾಡೋದು.
ಏ
ಏನು?
Thank you. Four thousand ಐತಿ ಇದ್ರ ಮೇಲೆ.
ಹ್ಞೂ,
ಈ ಥರ ಜರ್ನಿ ಮಾಡ್ತಾ ಬಾಕ್ಸಸ್ ನಾವೇನಾದ್ರು ತೊಗೊಂಡಿದ್ರೆ ಈ ಥರ ಪ್ಲಾಸ್ಟ್ ಹಾಕಿದ್ರೆ ನಮಗೆಲ್ಲೂ ಏನಂದರೆ ಲೀಕೇಜ್ ಆಗಲ್ಲ. ಸೊ ನನ್ನ ಅಕ್ಕಂಗೆ ಈ ರೀತಿ ಪ್ಲಾಸ್ಟ್ ಹಾಕಿ ಒಂದು ಕವರಲ್ಲಿ ಹಾಕ್ಕೊಡ್ತೇನೆ. ಸೊ ಬಯೋಟಿನ್ ಪೌಡರ್ ಒಂದು ಕಡಲೆ ಪುಡಿ, ಸೊ ಅದು ಸೌತೆಕಾಯಿ ಭಾವಂಗೆ ಇಷ್ಟ ಅಂತ ನಮ್ಮ ಸೌತೆಕಾಯಿ. ಇದು ಆಂಟಿ ಅಗಸೆ ಚಟ್ನಿ ಕೊಟ್ಟಿದ್ದರು. ಒಂದು ಪ್ಯಾಕ್ ಮಾಡಿದೆ ರೊಟ್ಟಿ, ಪಲ್ಯ, ಚಟ್ನಿ. ನನ್ನ ಅಕ್ಕ ಬ್ಯಾಗ್ ರೆಡಿಯಾಗಿದೆ, ನಿನ್ನ ಫುಡ್ ಇಟ್ಕೋಬೇಕು. ನಮ್ಮಮ್ಮ ಇಲ್ಲಿ ರೀಲ್ಸ್ ನೋಡ್ತದ, ಮಹಾಭಾರತ ಕೊರೋನಾದಾಗ ಒಂದು ಮೂವತ್ತು ಸಲ ನೋಡೋಣ, ಇವಾಗ ಮತ್ತೆ ನೋಡ್ತದ.
ಮಹಾಭಾರತ ನೋಡಕತ್ತೈತೆ.
ಹ್ಞೂ ನಿಂಗೆ ಎಷ್ಟು ದಿನ ಗೊತ್ತೇ ಇಲ್ಲ.
ನಾನೇನೋ ಸೀರಿಯಸ್ ಸೀರೀಸ್ ಏನು ಅಂತೀರ?
ಸೀರಿಯಸ್ ನೋಡ್ತಾ ಇದ್ಯಾ? ಇದು ನಾನು ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಏ ಪ್ಲೀಸ್. ಹಾಂ, ಸಖತ್ತಾಗಿದೆ ಮಾತ್ರ. Thank you Maitra.
ಹ್ಞೂ
ಇದು ಹಿಂಗೆ ಚಾರ್ಜ್ ಹಿಂಗೆ ಇಟ್ಬಿಟ್ರೆ ಚಾರ್ಜ್ ಆಗತ್ತೆ.
ಹ್ಞೂ ಅದು ಕೇಸ್ನ ಚಾರ್ಜ್ ಮಾಡ್ಬೇಕು ಸಪ್ರೇಟಾಗಿ ಅನಿಸುತ್ತೆ.
ಓ
ನೋಡು, ಇರುತ್ತೆ ಎಲ್ಲಾದರೂ.
ಓ ಇಲ್ಲ ಐತಿ.
ಹ್ಞೂ
ಮಮ್ಮಿದು ಸಿ ಪಿನ್ ಬರುತ್ತಾ?
ಹ್ಞೂ ಬರುತ್ತೆ.
Thank you so much.
Try ಮಾಡಿ ನೋಡಿ ಮೊದಲಾಗ್ತದ ಇಲ್ಲ ಅಂತ.
ಬಸ್ ಬಂದು ಕಾಲ್ ಮಾಡಿದ್ರೆ ಬಿಗ್ ಬಾಸ್ ನೋಡ್ಕೊಂಡು ನಿಂತಿದ್ದಾನೆ.
ಇರೋದೇ ನನಗೆ ಫುಲ್ ಕಿರಿಕಿರಿ ಆಗ್ತೈತೆ.
ಚಂದ್ರ ನೋಡಲ್ಲಿ ಸಖತ್ತೈತಿ.
ಸಾಕು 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 ಸಾಕು.
ಬಸ್ ಬಂದೈತಿ ಅಂತ ಕಾಲ್ ಮಾಡಿದ್ರೆ ಬಸ್ಸೇ ಬಂದಿಲ್ಲ. ಯಾವ ಬಸ್ ಬುಕ್ ಮಾಡಿ ಮೈತ್ರ?
ಆ ಬಡ್ಡ.
ಚಂದ್ರ. ಚಳಿ ಆಗುತ್ತೆ ಚಳಿ ಆಗುತ್ತೆ ಅಂತ ಅವಳಿಗೆ ನಮ್ಮಮ್ಮ ಜಾಕೆಟ್ ಹಾಕಿ ಕಳಿಸಿದ್ದು, ಬಟ್ ಅವಳಿಗೆ ಸೆಕೆ ಆಗ್ತಿದೆ. ಅಷ್ಟೇ.